Good afternoon. ಕರ್ನಾಟಕದ ಎಲ್ಲ ರಸ್ತೆಗಳು ಕಿತ್ತೋಗಿದೆ. ಎಸ್ಪೆಷಲಿ ಬೆಂಗಳೂರಲ್ಲಿ 10 ಲಕ್ಷಕ್ಕೂ ಹೆಚ್ಚು ಗುಂಡಿ ಇದೆ ಅಂತ. ಅಂದರೆ 70% ಗುಂಡಿ ಇದೆ, 30% ಮಾತ್ರ ರಸ್ತೆ ಇದೆ. ಆದರೂ ಜನ, ಈಗ ನೀವು ತೆರಿಗೆ ಕಟ್ತೀರಲ್ಲ, ಪ್ರಾಪರ್ಟಿ ಟ್ಯಾಕ್ಸ್ ಏನು ಕಟ್ಟಿದ್ರೆ ಹೇಳಿ? ನಿಮ್ಮ ಪ್ರಾಪರ್ಟಿಗೆ ಬೇಕಾದಂಥ ಸವಲತ್ತುಗಳು, ರಸ್ತೆ, ಮೋರಿ, ಗಾಳಿ ಎಲ್ಲ ಕೊಡಲಿಕ್ಕೆ. ರಸ್ತೆನೇ ಇಲ್ಲ, ಬರೀ ಗುಂಡಿಗಳೇ ಇದೆ. ಆದರೂ ಜನ ರಸ್ತೆ ತೆರಿಗೆಯನ್ನು, I mean BBMP property ಟ್ಯಾಕ್ಸನ್ನು ಕಟ್ತಾರೆ. ಓಕೆ, 10 ಲಕ್ಷಕ್ಕೂ ಹೆಚ್ಚು ಗುಂಡಿ ಇರುವಂಥ ಬೆಂಗಳೂರಲ್ಲಿ ಜನ ಹೈಯೆಸ್ಟ್ ಟ್ಯಾಕ್ಸನ್ನು ಪೇ ಮಾಡ್ತಾರೆ. ನೋಡಿ, ನೀವು ಪೇ ಮಾಡಬೇಕಾಗಿದ್ದು ಒಂದು ಒಳ್ಳೆ ರಸ್ತೆಗೋಸ್ಕರ ತಾವು ತೆರಿಗೆಯನ್ನು ನಿಮ್ಮ ಪ್ರಾಪರ್ಟಿ ಕಟ್ಟಬೇಕಾಗಿದೆ. ಆದರೆ ಸರ್ಕಾರ ರಸ್ತೆ ಹೆಸರಲ್ಲಿ, ರಸ್ತೆ ಮಾಡೋ ಹೆಸರಲ್ಲಿ ಭ್ರಷ್ಟಾಚಾರ ಮಾಡಿ ರಸ್ತೆ ಮಾಡಿದ್ರೂ ಕೂಡ ಕಳಪೆ ರಸ್ತೆ ಮಾಡ್ತಾರೆ. ಮಾಡಿದ ರಸ್ತೆ ಕೆಲವೇ ದಿನಗಳಲ್ಲಿ ನೂರಾರು, ಸಾವಿರಾರು, ಲಕ್ಷಾಂತರ ಗುಂಡಿ ಬೀಳುತ್ತೆ. ಆ ಗುಂಡಿ ರಸ್ತೆಗೆ ಜನ ತಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ತಾರೆ. ಎಂಥ ದಡ್ಡ ದಡ್ಡ ಶಿಖಾಮಣಿಗಳಲ್ಲ ಬೆಂಗಳೂರಿನ ನಾಗರಿಕರು, ಎಂಥ ದಡ್ಡ ಶಿಖಾಮಣಿಗಳಲ್ಲ. ಸರ್ಕಾರ ಗುಂಡಿ ರಸ್ತೆ ಮಾಡಿದ್ರು ಕೂಡ ತಮ್ಮ ಪ್ರಾಪರ್ಟಿಗೆ ಟ್ಯಾಕ್ಸ್ ಅನ್ನ ಕೊಟ್ಟು ತಮ್ಮ ನಿಯತ್ತನ್ನ ತೋರ್ತಾರೆ. ನಿಮ್ಮಷ್ಟು ನಿಯತ್ತಿನ ವ್ಯಕ್ತಿಗಳು ಪ್ರಪಂಚದಲ್ಲಿ ಎಲ್ಲಿ ಹುಡುಕರು ಕೂಡ ಸಿಗೋದಿಲ್ಲ. ಏನು ಬೆಂಗಳೂರಲ್ಲಿ ಗುಂಡಿ ರಸ್ತೆಗೆ, ತಮ್ಮ ಪ್ರಾಪರ್ಟಿಗೆ ರಸ್ತೆ ತೆರಿಗೆ, ಗಾಡಿಗಳಿಗೆ ರೋಡ್ ಟ್ಯಾಕ್ಸು, ಅದರಲ್ಲೂ ಪಬ್ಲಿಕ್ ವೆಹಿಕಲ್ಸ್ ಏನಿದೆ, 3 ತಿಂಗಳಿಗೊಂದ್ಸತಿ ರಸ್ತೆ ತೆರಿಗೆ ಕಟ್ತಾರೆ. ಏನಕ್ಕೆ ಕಟ್ತೀರಾ ಗುರು? ಬೆಂಗಳೂರಲ್ಲಿ ಎಲ್ಲಾ ರಸ್ತೆ ಗುಂಡಿ ಬಿದ್ದಿದೆ. ರಾಷ್ಟ್ರೀಯ ಫರ್ಗೆಟ್ ಅಬೌಟ್ ಬೆಂಗಳೂರು. ನಾನು ನಿನ್ನೆ ಬೆಳಗಾಂಗೆ ಹೋಗ್ಬೇಕಾದ್ರೆ ಬೆಂಗಳೂರಿಂದ ಬೆಳಗಾಂಗೆ, ಇನ್ಫ್ಯಾಕ್ಟ್ ಪೂನಾವರೆಗೂ ಅನ್ಕೊಳ್ಳಿ, ಬಟ್ ಬೆಳಗಾಂ ಅನ್ಕೊಳ್ಳೋಣ, ಬೆಂಗಳೂರಿಂದ ಬೆಳಗಾಂವರೆಗೂ ರಸ್ತೆನೇ ಇಲ್ಲ. ರಸ್ತೆನೇ ಇಲ್ಲದಂತ ಜಾಗಕ್ಕೆ ಸಾರ್ವಜನಿಕರು ಲಕ್ಷಾಂತರ ಜನ ಈ ಬೆಂಗಳೂರು ಟು ಬೆಳಗಾಂ ಓಡಾಡ್ತೀರಾ. ಎಲ್ಲಾದ್ರೂ ರಸ್ತೆ ಇದೆಯಾ? ಸಂಪೂರ್ಣ ಬೆಳಗಾಮಿಂದ ಬೆಂಗಳೂರಿಗೆ ಇರುವಂತ ಸಂಪೂರ್ಣ ರಸ್ತೆ ಕಿತ್ತಾಕ್ಬಿಟ್ಟಿದ್ದಾರೆ. ಹೆಚ್ಚು ಕಮ್ಮಿ 3 ವರ್ಷ ಆಯ್ತಂತೆ ಕಿತ್ತಾಕಿ. ಸಂಪೂರ್ಣವಾಗಿ ನಾವು ಒಂದು 90% ಸರ್ವಿಸ್ ರೋಡಲ್ಲೇ, ಸರ್ವಿಸ್ ರೋಡ್ ಅಂದ್ರೆ ಆ ಕಿತ್ತೋಗಿರೋ ಸಣ್ಣ ರೋಡಲ್ಲಿ ಓಡಾಡಬೇಕು. ಎಂಟೈರ್ ರಾಷ್ಟ್ರೀಯ ಹೆದ್ದಾರಿ ಕಿತ್ತಾಕಿದೆ. ಬಟ್ ಇಲ್ಲಿ ಜನ ಎಷ್ಟು ನಿಯತ್ತು ಗೊತ್ತಾ? ರಾಷ್ಟ್ರೀಯ ಹೆದ್ದಾರಿ ಇಲ್ಲ, ರಾಷ್ಟ್ರೀಯ ಹೆದ್ದಾರಿಲಿ ಓಡಾಡಕ್ ಆಗಲ್ಲ ಅಂತಂದ್ರು ನಮ್ ಜನ ಟೋಲ್ ಗೇಟ್ ಕಟ್ತಾರೆ. ನಿಮ್ಮ ನಿಯತ್ತಿಗೆ ಒಂದು ಕರ್ನಾಟಕದ 7 ಕೋಟಿ ಕನ್ನಡಿಗರಿಗೆ ಏನೋ ರಾಷ್ಟ್ರೀಯ ಹೆದ್ದಾರಿ ಇಲ್ಲ ಅಂದ್ರೂ ಸಹ ಅದಕ್ಕೆ ಟೋಲ್ ಗೇಟ್ ಕಟ್ಟೋದಕ್ಕೆ ನಿಮ್ಮೆಲ್ಲರಿಗೂ ನೋಬೆಲ್ ಪ್ರಶಸ್ತಿಯನ್ನ ರೆಕಮೆಂಡೇಶನ್ ಮಾಡಬೇಕು ಅಂತ ಹೇಳುತ್ತಾ, ನಾನು ದಯಮಾಡಿ ಗಾಡಿ ರೆಗ್ಯುಲರ್ ಆಗಿ ಬೆಳಗಾಂಗೆ ಹೋಗೋರು, ಟೂರಿಸ್ಟ್ ವೆಹಿಕಲ್ಗಳನ್ನ ಓಡಿಸೋರು, ಮತ್ತೆ ನಿಮ್ಮ ನೆಂಟರು ಮನೆಗೆ ದಾವಣಗೆರೆಗೆ, ಹಾವೇರಿಗೆ, ತುಮಕೂರ್ಗೆ, ಬೆಳಗಾಂ ಮತ್ತೆ ಏನು ಬೆಂಗಳೂರಿನ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಓಡಾಡಿದ್ದೀರಾ? ಅದು ಹೆದ್ದಾರಿ ಇದೆಯಾ? ಫಸ್ಟ್ ಆಫ್ ಆಲ್ ಹೆದ್ದಾರಿನೇ ಇಲ್ಲ. ಕಂಪ್ಲೀಟ್ಲಿ ಹೆದ್ದಾರಿನ ಫುಲ್ ಕಿತ್ತಾಕಿ 3 ವರ್ಷ ಆಗಿದೆಯಂತೆ. ನೀವೆಲ್ಲ ಹೆಂಗೆ ಟೋಲ್ ಗೇಟ್ ಕಟ್ತೀರಾ? ಇದು ನಿಮ್ಗೆ ಅನ್ಯಾಯ ಅನ್ಸಲ್ವಾ? ನೀವು ನಂಬ್ತೀರಾ ಇಲ್ಲೋ? ನಾನು ನಿನ್ನೆ ಸಂಪೂರ್ಣವಾಗಿ 90% ನಾನು ಬಂದಿದ್ದು ಬರೀ ಸರ್ವಿಸ್ ರೋಡಲ್ಲೇ. ಸಂಪೂರ್ಣವಾಗಿ ನಿತಿನ್ ಗಡ್ಕರಿ ಬಿಜೆಪಿಯವರ ಒಂದ್ ಕಡೆ ನೋಡಿದ್ರೆ ಡಿ.ಕೆ. ಶಿವಕುಮಾರನ ಬೆಂಗಳೂರು ಸಂಪೂರ್ಣ ಗುಂಡಿಮಯವಾಗಿದೆ. ಗುಂಡಿ ಮಿನಿಸ್ಟರ್ ನಮ್ಮ ಡಿ.ಕೆ. ಶಿವಕುಮಾರ್ಗೆ ಅಡಿಷನಲ್ ಪೋರ್ಟ್ಫೋಲಿಯೋ ಸಿಎಂ ಕೊಡಬೇಕು. ಬೆಂಗಳೂರಿನ ಗುಂಡಿ ಮಿನಿಸ್ಟರ್ ಅಂತ ಹೇಳಿ ನಮ್ಮ ಸಿಎಂ ಸಿದ್ದರಾಮಯ್ಯನವರು ಕೊಡಬೇಕು. ನಿನ್ನೆ ನಾನು ಮೊನ್ನೆ ನಾನು ಬೆಳಗಾಮಿನ ರೈತರನ್ನ ಭೇಟಿ ಮಾಡಲಿಕ್ಕೆ ಬೆಳಗಾಂಗೆ ಹೋದಾಗ I travelled almost, it took 9 hour ತಗೊಂಡಿದೆ ಬೆಂಗಳೂರಿಂದ. ಅದು ನನ್ನ BMW ಕಾರಲ್ಲಿ ಹೋಗಿದ್ದು, ಬೇರೆ ಕಾರಲ್ಲ. ಬೇರೆ ಕಾರಲ್ಲಿ ಹೋದ್ರೆ ಏನ್ ಗತಿ ಆಗುತ್ತೆ ನನ್ಗಂತೂ ಗೊತ್ತಿಲ್ಲ. In my own BMW car it took me 9 hours. ಬೆಂಗಳೂರಿಂದ ಕೇವಲ 500 ಕಿಲೋಮೀಟರ್ ಬೆಳಗಾಂಗೆ. ನಾನು ಅನ್ಕೊಂಡೆ ಆರಾಮಾಗಿ ಫ್ಲೈಟಲ್ಲಿ ಬರ್ಬೋದಾಗಿತ್ತು ಅಥವಾ ಟ್ರೈನಲ್ಲಿ ಬರ್ಬೋದಾಗಿತ್ತು. Train is the best travel. ಸಂಪೂರ್ಣವಾಗಿ ಬಿಜೆಪಿಯ ನಿತಿನ್ ಗಡ್ಕರಿ ಹೆದ್ದಾರಿ ಏನೋ ಬೆಂಗಳೂರು ಟು ಬೆಳಗಾಂ ಸಂಪೂರ್ಣವಾಗಿ ಸರ್ವನಾಶ ಆಗಿದೆ. ಎಲ್ಲಾ ಕಡೆ ಕಿತ್ತಾಕ್ಬಿಟ್ಟವ್ರು. ಯಾವನು ಇವ್ರನ್ನ ಕೇಳೋರಿಲ್ಲ, ಮಾಡೋರಿಲ್ಲ. ಅದೇನ್ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ, ಯಾವಾಗ ಶುರು ಮಾಡಿದ್ದಾರೆ, ಯಾವಾಗ ಕಂಪ್ಲೀಟ್ ಮಾಡಿದ್ದಾರೆ, ಯಾವ ಮಾಹಿತಿನೂ ಇಲ್ಲ ಸಂಪೂರ್ಣ. ಆದ್ರೆ ನಮ್ ಜನ ಹತ್ರ ಎಷ್ಟು ನಿಯತ್ ನೋಡ್ರಿ. ನಮ್ ಜನ ಬೆಂಗಳೂರಿಂದ ಬೆಳಗಾಂವರೆಗೂ ನ್ಯಾಷನಲ್ ಹೈವೇನೇ ಇಲ್ಲ, ಎಲ್ಲ ಸರ್ವಿಸ್ ರೋಡು, ಎಲ್ಲ ಸಂಪೂರ್ಣ ರಾಷ್ಟ್ರೀಯ ಹೆದ್ದಾರಿನ ಕಿತ್ತಾಕಿದ್ದಾರೆ. ಆ ಅಂತ ರಸ್ತೆಗೆ ಜನ ನಿಯತ್ತಾಗಿ ಟೋಲ್ ಕಟ್ತೀರಾ. ನಿಮ್ಗೆ ನಿಜವಾಗ್ಲೂ ಬೆಂಗಳೂರಿಂದ ಬೆಳಗಾಂವರೆಗೂ ಟೋಲ್ ಗೇಟ್ ಕಟ್ತಾರ ಎಲ್ಲರಿಗೂ ಕೂಡ ನೋಬೆಲ್ ಪ್ರಶಸ್ತಿಯನ್ನ, ನಿಮ್ಮ ನಿಯತ್ತಿಗೆ ನೋಬೆಲ್ ಪ್ರಶಸ್ತಿಯನ್ನ ಕೊಡಿಸ್ಬೇಕು. ಅಯ್ಯೋ, ಎಂತ ದಡ್ಡ ಶಿಖಾಮಣಿಗಳು ನೀವೆಲ್ಲ, ಎಂತ ದಡ್ರು ರೀ. ಬೆಂಗಳೂರಲ್ಲಿ ಕಿತ್ತು ಏನೋ ಗುಂಡಿ ಇರೋ ರಸ್ತೆಗೆ ನಿಮ್ ಪ್ರಾಪರ್ಟಿಗೆ ಟ್ಯಾಕ್ಸ್ ಕಟ್ತೀರಾ, ಸರ್ಕಾರ ಏನು ಕೇಳಲ್ಲ. ರಾಷ್ಟ್ರೀಯ ಹೆದ್ದಾರಿ ಫುಲ್ ಕಿತ್ತಾಕ್ಬಿಟ್ಟವ್ರೆ. ಬೆಂಗಳೂರಿಂದ ಬೆಳಗಾಂವರೆಗೂ ಸಂಪೂರ್ಣ ಹಾಳಾಗಿದೆ. ನನಗೆ BMW, ನನ್ನ BMW ಕಾರಲ್ಲಿ ಓಡಾಡ್ಲಿಕ್ಕೆ ಹೋಗ್ಲಿಕ್ಕೆ 9 ಅವರ್ ಆಯ್ತು, ಬರ್ಲಿಕ್ಕೆ 9 ಅವರ್ ಆಯ್ತು, 9-10 ಅವರ್ ಆಯ್ತು. ಯಾಕಂದ್ರೆ ನೈಟ್ ಟ್ರಾವೆಲ್ ಮಾಡಿ ಬಂದ್ವಿ. ಇಂಥ ರಸ್ತೆಗೆ ನೀವುಗಳು ಟೋಲ್ ಗೇಟ್ ಕಟ್ತೀರಾ. ಆಮೇಲೆ ಯಾವಾಗ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಯಾವಾಗ ಶುರು, ಯಾವಾಗ ಕಂಪ್ಲೀಟ್ ಆಗತ್ತೆ ರಾಜ್ಯ ಸರ್ಕಾರ ಕೇಳಲ್ಲ, ಕೇಂದ್ರ ಸರ್ಕಾರದವರು ಹೇಳಲ್ಲ. ಜನರು ಏನೋ ಟೋಲ್ ಗೇಟ್ ಕಟ್ತೀರಾ, ಈ ಕಿತ್ತೋಗಿರೋ ರಸ್ತೆಗೆ ಟೋಲ್ ಗೇಟ್ ಕಟ್ತೀರಲ್ಲ, ನಿಜವಾಗ್ಲೂ ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಬೇಕು. ಸಿಗದಂತ ಸೌಕರ್ಯಕ್ಕೆ ಟೋಲ್ ಗೇಟ್ ಕಟ್ತೀರ. ಒಂದು ಟೋಲ್ ಗೇಟ್ ಕಟ್ಟದೇ ಒಂದು ದೊಡ್ಡ ಮಾಫಿಯಾ. ಅದರಲ್ಲಿ ಇರೋ ಟೋಲ್ ಗೇಟ್, ಇರೋ ರಾಷ್ಟ್ರೀಯ ಹೆದ್ದಾರಿನ ಬೆಳಗಾಮಿಂದ ಬೆಂಗಳೂರಿಗೂ ಫುಲ್ ಕಿತ್ತಾಕ್ಬಿಟ್ಟಿದ್ದಾರೆ. ಫುಲ್ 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 ಕಿತ್ತಾಕಿದ್ರೆ ಬರೀ ಮಣ್ಣು ಧೂಳು.
ಏನೋ ಏನೋ ಫ್ಲೈಓವರ್ ಮಾಡ್ತೀವಿ ಅಂತೇಳಿ ಕಿತ್ತಾಗಿರೋ ರಸ್ತೆಗೆ ಜನ ಹೆಚ್ಚು 5ರಿಂದ 6 ಟೋಲ್ ಗೇಟ್ಸ್ ಇದೆ. 5ರಿಂದ 6 ಟೋಲ್ ಗೇಟ್ಗಳಿಗೆ ನೀವು ಹಣ ಕಟ್ತೀರಾ. ಮಿನಿಸ್ಟರ್ಗಳು ಕಟ್ಟಲ್ಲ, ಜಡ್ಜಸ್ ಕಟ್ಟಲ್ಲ, ಏನು ಸರ್ಕಾರಿ ಏನೋ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಅಧಿಕಾರಿಗಳು ಕಟ್ಟಲ್ಲ, ಪೊಲೀಸರು ಕಟ್ಟಲ್ಲ. ಅಲ್ಲ ರೀ, ರಾಷ್ಟ್ರೀಯ ಹೆದ್ದಾರಿ ಇಲ್ದಂತ ಜಾಗಕ್ಕೆ ತೆರಿಗೆ ಕಟ್ತಾ ಇರುವಂತ ದಡ್ಡರು ಅಂತಂದ್ರೆ ಅದು ಕರ್ನಾಟಕದ ಕನ್ನಡಿಗರು. ಏನು ಬೆಂಗಳೂರಿಂದ ಬೆಳಗಾಂವರೆಗೂ ಕಟ್ತೀರಾ. ಈ ರಸ್ತೆನಲ್ಲಿ ಸಂಪೂರ್ಣ ಕಾಮಗಾರಿ ನಡೀತಾ ಇದೆ, ಎಲ್ಲೂ ಕೂಡ ರಸ್ತೆನೇ ಇಲ್ಲ. ರಾಷ್ಟ್ರೀಯ ಹೆದ್ದಾರಿ ಇಲ್ಲದಂತ ಜಾಗದಲ್ಲಿ ನೀವು ಟೋಲ್ಗೇಟ್ ಕಟ್ತಾ ಇದ್ದೀರಾ. ಈ ರಸ್ತೆನಲ್ಲಿ ಈ ಒಂದು ರಸ್ತೆ ಯಾವಾಗ ಕಂಪ್ಲೀಟ್ ಆಗತ್ತೆ, ಯಾವಾಗ ಶುರುವಾಯಿತು, ಎಷ್ಟು ಕೋಟಿ, ಯಾರು ಮಾಡ್ತಾ ಇರೋದು, ಅಕಸ್ಮಾತ್ ಎಮರ್ಜೆನ್ಸಿಗೆ ನಂಬರ್ ಏನೋ ಇದೆಯಾ? ಸಂಪೂರ್ಣ ಇಲ್ಲ. ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾ? ಇಲ್ಲ. ಹೋಗ್ಲಿ, ಇಂಥ ಕಿತ್ತೋಗಿರೋ ರಸ್ತೆನಲ್ಲಿ ಓಡಾಡಿಸ್ತಾರಲ್ಲ ಟೋಲ್ಗೇಟ್ ಇಸ್ಕೊಂಡು, ಹೋಗ್ಲಿ ಬೀದಿ ದೀಪ ಇದೆಯಾ? ಖಂಡಿತ ಇಲ್ಲ. ನೀವು ರಾತ್ರಿ ಬಂದ್ರೆ ಆ ಬೀದಿ ದೀಪನೂ ಇಲ್ಲ, ಯಾವ ಆ ಗಾಡಿ ಸ್ಟ್ರೀಟ್ ಲೈಟ್ ಇಲ್ಲ ಅಂತಂದ್ರೆ ರಸ್ತೆ ಕಾಣಿಸೋದು ಇಲ್ಲ, ಬೀದಿ ದೀಪ ಇಲ್ಲ, ರಿಫ್ಲೆಕ್ಟರ್ಸ್ ಇಲ್ಲ, ಕ್ಯಾಟ್ ಐಸ್ ಇಲ್ಲ, ಆಂಬ್ಯುಲೆನ್ಸ್ ಇಲ್ಲ, ಎಮರ್ಜೆನ್ಸಿ ಕ್ರೇನ್ ಇಲ್ಲ. ಟೋಲ್ ಗೇಟ್ ಅಲ್ಲಿ ಯಾವನು ಕೇಳಕ್ಕೆ ಯಾವನು ಅಧಿಕಾರಿ ಕೂಡ ಖಂಡಿತ ಇಲ್ಲ. ಏನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಇದು ಬೇಕಾಗಿಲ್ಲ. ಕೇಂದ್ರ ಬಿಜೆಪಿ ಸರ್ಕಾರದ ಏನೋ ರಾಷ್ಟ್ರೀಯ ಹೆದ್ದಾರಿಯ ಸಂಸ್ಕಾರ ಅವರು ಯಾವಾಗ ಕಂಪ್ಲೀಟ್ ಮಾಡ್ತಾರೆ ಹೇಳಲ್ಲ. ಆದರೂ ನಮ್ಮ ದಡ್ಡ ಜನ ಬೆಂಗಳೂರಿಂದ ಬೆಳಗಾಂವರೆಗೂ ರಾಷ್ಟ್ರೀಯ ಹೆದ್ದಾರಿಗೆ, ಕಿತ್ತೋಗಿರೋ ರಾಷ್ಟ್ರೀಯ ಹೆದ್ದಾರಿಗೆ, ಆಮೇಲೆ ರಾಷ್ಟ್ರೀಯ ಹೆದ್ದಾರಿ ಇಲ್ಲೇ ಇಲ್ಲ, ಬರೀ ಸರ್ವಿಸ್ ರೋಡ್ ಅನ್ನ ಅದು ಕೂಡ ಕಿತ್ತೋಗಿದೆ. ಅಂತ ಕಿತ್ತೋಗಿರೋ ಸರ್ವಿಸ್ ರೋಡ್ಗೆ ಜನ ಟೋಲ್ಗೇಟ್ ಕಟ್ಟಿ ಓಡಾಡ್ತಾರೆ ಅಂತಂದ್ರೆ ನಿಮಗಿಂತ ಇನ್ನ ದಡ್ಡರು ಇನ್ನೊಬ್ರು ಯಾರನ್ನ ಇದ್ದಾರಾ? ನನಗೆ ಗೊತ್ತಿಲ್ಲ. I don't understand. 500 kilometre ನಾವು ಟೋಲ್ ಗೇಟ್ ಕಟ್ಟಿದ್ರೆ ಕನಿಷ್ಠ, if I am not wrong, 6 ಅವರಲ್ಲಿ ಸೇರಬೇಕು. ನಾನು 9ರಿಂದ 10 ಅವರ್ ಇದೇ ರಸ್ತೆಗೆ 10 ಅವರ್ ತಗೊಂಡಿದ್ದೇನೆ. ಅದು ನನ್ನ BMW ಕಾರಲ್ಲಿ. ಇನ್ನು ಬೇರೆ ಕಾರಲ್ಲಿ ಹೋದ್ರೆ ಏನ್ ಗತಿ ಆಗುತ್ತೆ, God only knows. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಜನ ಪ್ರಶ್ನೆ ಮಾಡೋದನ್ನೇ ಮರ್ತೋಗ್ಬಿಟ್ಟಿದ್ದೀರಾ ನೀವು. ನಮ್ಮನ್ನ ಆಳ್ತಾ ಇರುವಂತ ಕ್ರಿಮಿನಲ್ಸ್ಗಳು, ಲೂಟಿಕೋರರು, ದರೋಡೆಕೋರರು, ಮೋಸ ಮಾಡುವಂಥವ್ರು, ಸುಳ್ಳು ಆಶ್ವಾಸನೆ ಕೊಟ್ಟು ಲೂಟಿ ಮಾಡುವಂತ ವ್ಯಕ್ತಿಗಳು ಆಡಳಿತದಲ್ಲಿ ನಾವು ಬದುಕ್ತಾ ಇದ್ದೀವಿ. ಜನನೂ ಅಷ್ಟೇ ಅಷ್ಟೇ ಮೌನವಾಗಿ ಮೂಕರಾಗಿ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ರಸ್ತೆ ಇಲ್ಲ, ಕರ್ನಾಟಕದ ಎಲ್ಲೇ ಹೋದ್ರು ರಸ್ತೆಗಳು ಗುಂಡಿಗಳು. ರಾಷ್ಟ್ರೀಯ ಹೆದ್ದಾರಿಗೆ ಟೋಲ್ ಗೇಟ್ ಕಟ್ತೀರಾ, ಇದು ಬಿಟ್ಟು ಟೋಲ್ ಗೇಟ್ ಕಟ್ತೀರಾ. ಆ ಟೋಲ್ ಗೇಟ್ ಕಟ್ಟುವಂತ ಬೆಂಗಳೂರಿನ ಬೆಳಗಾಂ ರಸ್ತೆ ಸಂಪೂರ್ಣವಾಗಿ ನಾಶವಾಗೋಗಿದೆ. ಕಾಮಗಾರಿ ಅನ್ನೋ ಹೆಸರಲ್ಲಿ 3-4 ವರ್ಷ ಆಯ್ತು ಕಿತ್ತಾಕಿ, ಅದು ಕಂಪ್ಲೀಟ್ ಆಗುವಂತ ಯಾವುದೇ ಸೂಚನೆ ಇಲ್ಲ, ಕೇಳೋರಿಲ್ಲ. ಬೀದಿ ದೀಪ, I mean national ಹೈವೇನಲ್ಲಿ ಬೀದಿ ದೀಪ ಇಲ್ಲ, ರಿಫ್ಲೆಕ್ಟರ್ಸ್ ಇಲ್ಲ, ಓಕೆ, ಕ್ಯಾಟ್ ಐಸ್ ಇಲ್ಲ, ಹೋಗ್ಲಿ ಒಂದು ಡೈರೆಕ್ಷನ್ ಬೋರ್ಡ್ ಸಹ ಇಲ್ಲ. ಇಂಥ ಕಿತ್ತೋಗಿರೋ ರಸ್ತೆಗೆ ಟೋಲ್ ಗೇಟ್ ಕಟ್ಟಿ ಓಡಾಡೋ ನಿಮ್ಗೆ, ನಿಮ್ಮ ಪಾದಗಳಿಗೆ ನಮಸ್ಕಾರನಪ್ಪ, ನಮಸ್ಕಾರ. ಅಯ್ಯೋ ಅಯ್ಯೋ ನಿತಿನ್ ಗಡ್ಕರಿ, ಇದು ನ್ಯಾಷನಲ್ ಹೈವೇ, ಆ ಕಿತ್ತೋಗಿರೋ ನ್ಯಾಷನಲ್ ಹೈವೇಗೆ ಕಟ್ಟು ನೀನು ಹಣ ಕಟ್ಟಿ ಹೋಗೋ ಅಂತ ನಿಮ್ಮಂತ ದಡ್ಡನ್ನ ನೋಡಿ ನನ್ಗೆ ನನ್ನ ಹೃದಯ ಏನೋ ಆಗ್ಬಿಡ್ತು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Thank you.